ಆಯ್ಕೆ ಸಮಿತಿಯ ನಿರ್ಧಾರನ, ರಾಜಕೀಯ ಸಂಚ, ಪ್ರತಿಭೆಗಿಂತ ಹೆಸರು ಮುಖ್ಯನ, ಅಂಕಿಅಂಶಗಳಿಗಿಂತ ಅಜೆಂಡಾಗಳು ದೊಡ್ಡದ? ಒಬ್ಬ ಆಟಗಾರನ ಆಯ್ಕೆ ಆತನ ಧರ್ಮ ಮತ್ತು ಹೆಸರಿನ ಆಧಾರದ ಮೇಲೆ ಚರ್ಚೆಯಾಗ್ತಿರೋದು ಭಾರತೀಯ ಕ್ರಿಕೆಟ್ನ ದುರಂತಾನ? ಈ ಪ್ರಶ್ನೆಗಳು ಚರ್ಚೆಗೆ ಬಂದಿರೋದು ಮುಂಬೈನ ಅದ್ಭುತ ಬ್ಯಾಟಿಂಗ್ ಪ್ರತಿಭೆ Sarfaraz Khan ಬಗ್ಗೆ. ದೇಶೀಯ ಕ್ರಿಕೆಟ್ನಲ್ಲಿ ರನ್ಗಳ ಹೊಳೆ ಹರಿಸ್ತಾ ಇದ್ರು ಪದೇ ಪದೇ ಭಾರತೀಯ ತಂಡದಲ್ಲಿ ಸ್ಥಾನ ಪಡೆಯೋಕೆ ವಿಫಲರಾಗ್ತಿರುವ ಈ ಆಟಗಾರನ ಸುತ್ತ ಇದೀಗ ರಾಜಕೀಯದ ಕಾರ್ಮೋಡ ಕವಿದಿದೆ. Sarfaraz Khan ಅವರ ಕಡೆಗಣನೆಗೆ ಕ್ರಿಕೆಟ್ ಕಾರಣಗಳಿವೆಯೋ ಅಥವಾ ತೆರೆಮರೆಯಲ್ಲಿ ರಾಜಕೀಯ ಆಟಗಳು ನಡೀತಿವೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಈ ವಿವಾದದ ಸಂಪೂರ್ಣ ಚಿತ್ರಣ ಇಲ್ಲಿದೆ. ದಕ್ಷಿಣ ಆಫ್ರಿಕಾ ಪ್ರವಾಸಕ್ಕಾಗಿ ಭಾರತ ಎ ತಂಡವನ್ನ ಪ್ರಕಟಿಸಿದಾಗ ಅದರಲ್ಲಿ Sarfaraz Khan ಹೆಸರು ಇರಲಿಲ್ಲ. ಇದು ಕ್ರಿಕೆಟ್ ಪಂಡಿತರನ್ನ ಅಚ್ಚರಿಗೊಳಿಸಿತು. ಅದಕ್ಕೆ ಕಾರಣ ಸರ್ಫರಾಜ್ ಅವರ ಪ್ರಥಮ ದರ್ಜೆ ಕ್ರಿಕೆಟ್ ದಾಖಲೆ. ಅಲ್ಲಿ ಭರ್ಜರಿ ರನ್ ಪೇರಿಸಿದ್ದಾರೆ Sarfaraz Khan. ಕೇವಲ ಐವತ್ತಾರು ಪಂದ್ಯಗಳಲ್ಲಿ ಸುಮಾರು ಅರವತ್ತೈದರ ಸರಾಸರಿಯಲ್ಲಿ ನಾಲ್ಕು ಸಾವಿರದ ಏಳ್ನೂರ ಐವತ್ತೊಂಬತ್ತು ರನ್ ಗಳಿಸಿದ್ದಾರೆ. ಇದರಲ್ಲಿ ಹದಿನಾರು ಶತಕಗಳು ಮತ್ತು ಹದಿನೈದು ಅರ್ಧಶತಕಗಳು ಸೇರಿವೆ. ಕಳೆದ ಐದು ವರ್ಷಗಳಲ್ಲಂತೂ ಅವರ ಸರಾಸರಿ ನೂರ ಹತ್ತು ಪಾಯಿಂಟ್ ನಾಲ್ಕು ಏಳಕ್ಕೆ ಏರಿದೆ. ಈ ಅವಧಿಯಲ್ಲಿ ಅವರು ಎರಡ್ ಸಾವಿರದ ಐನೂರ ನಲವತ್ತೊಂದು ರನ್ ಗಳಿಸಿದ್ದಾರೆ. ಇಂತಹ ಅದ್ಭುತ ಪ್ರದರ್ಶನದ ಹೊರತಾಗಿಯೂ ಅವರನ್ನ ರಾಷ್ಟ್ರೀಯ ತಂಡದಿಂದ ಹೊರಗಿಟ್ಟಿರೋದು ಸಹಜವಾಗಿಯೇ ಚರ್ಚೆಗೆ ಗ್ರಾಸವಾಯಿತು. ಆದರೆ ದುರದೃಷ್ಟವಶಾತ್ ಈ ಚರ್ಚೆ ಕ್ರಿಕೆಟ್ನ ಮೈದಾನವನ್ನ ದಾಟಿ ರಾಜಕೀಯದ ಅಖಾಡಕ್ಕೆ ಇಳಿತು. ಅವರ ಹೆಸರು Sarfaraz Khan ಆಗಿರೋದೇ ಈ ನಿರ್ಲಕ್ಷ್ಯಕ್ಕೆ ಕಾರಣ ಎಂಬ ಆರೋಪಗಳು ಕೇಳಿಬಂದವು. ಈ ಅವಕಾಶವನ್ನ ರಾಜಕೀಯ ಪಕ್ಷಗಳು ಬಿಡ್ಲಿಲ್ಲ. ಕಾಂಗ್ರೆಸ್ನ ರಾಷ್ಟ್ರೀಯ ವಕ್ತಾರೆ Shama Mohamed ಸರ್ಫರಾಜ್ ಅವರ ಉಪನಾಮ ಖಾನ್ ಆಗಿರೋದ್ರಿಂದಾನೇ ಅವರನ್ನ ಎ ತಂಡದಿಂದ ಕೈ ಬಿಡ್ಲಾಗಿದ್ಯಾ ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ರು. ಅವರ ಈ ಆರೋಪ ಆಯ್ಕೆ ಸಮಿತಿಯ ಜೊತೆಗೆ ಹಾಲಿ ಮುಖ್ಯ ಕೋಚ್ ಮತ್ತು ಮಾಜಿ ಬಿಜೆಪಿ ಸಂಸದ Gautam Gambhir ಅವರನ್ನು ಗುರಿಯಾಗಿಸಿಕೊಂಡಿತ್ತು. ಇದಕ್ಕೆ ಎಐಎಂಐಎಂ ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಕೂಡ ಧ್ವನಿಗೂಡಿಸಿದ್ರು. Sarfaraz Khan ಅವರನ್ನ ಭಾರತ ಎ ತಂಡಕ್ಕೆ ಯಾಕೆ ಆಯ್ಕೆ ಮಾಡಿಲ್ಲ ಅಂತ ಅವರು ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನಿಸಿದ್ರು. ಈ ಆರೋಪಗಳಿಗೆ ಬಿಜೆಪಿಯಿಂದ ತಕ್ಷಣವೇ ಪ್ರತ್ಯುತ್ತರ ಬಂತು. ಬಿಜೆಪಿ ವಕ್ತಾರ ಶೆಹಜಾದ್ ಪೂನಾವಾಲಾ, ಶಮಾ ಅವರೇ, ದಯವಿಟ್ಟು ನಿಮ್ಮ ಕೊಳಕು ರಾಜಕೀಯವನ್ನ ಕ್ರಿಕೆಟ್ನಿಂದ ದೂರವಿಡಿ ಅಂತ ತಿರುಗೇಟು ನೀಡಿದ್ರು. ಕುತೂಹಲಕಾರಿ ಸಂಗತಿ ಅಂತಂದ್ರೆ ಕಾಂಗ್ರೆಸ್ನಲ್ಲೇ ಈ ಬಗ್ಗೆ ಭಿನ್ನಾಭಿಪ್ರಾಯ ವ್ಯಕ್ತವಾಯಿತು. ಹಿರಿಯ ನಾಯಕ ರಶೀದ್ ಅಲ್ವಿ, ರಾಜಕೀಯಕ್ಕೂ ಕ್ರಿಕೆಟ್ಗೂ ಸಂಬಂಧವಿಲ್ಲ, ನಮ್ಮ ತಂಡದಲ್ಲಿ ಮುಸ್ಲಿಂ ಆಟಗಾರರಿದ್ದಾರೆ ಮತ್ತವರು ದೇಶಕ್ಕೆ ಕೀರ್ತಿ ತರ್ತಿದ್ದಾರೆ, ನಾನು ಶಮಾ ಅವರ ಹೇಳಿಕೆಯನ್ನ ಒಪ್ಪೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಸಮಾಜವಾದಿ ಪಕ್ಷದ ನಾಯಕ ಅಬು ಅಸೀಂ ಅಜ್ಮಿ, ಮುಸ್ಲಿಮರು ಎಲ್ಲ ಕ್ಷೇತ್ರಗಳಲ್ಲಿ ಗೌರವದ ಕೊರತೆಯನ್ನ ಎದುರಿಸ್ತಿದ್ದಾರೆ ಅನ್ನೋದು ಸತ್ಯ ಅಂತ ಹೇಳುವ ಮೂಲಕ ವಿವಾದಕ್ಕೆ ಮತ್ತೊಂದು ಆಯಾಮ ನೀಡಿದ್ರು. ರಾಜಕೀಯವನ್ನ ಬದಿಗಿಟ್ಟು ಕ್ರಿಕೆಟ್ ಕಾರಣಗಳನ್ನ ಹುಡುಕಿದ್ರೆ ಅಲ್ಲಿಯೂ ಸ್ಪಷ್ಟತೆಯ ಕೊರತೆ ಎದ್ದು ಕಾಣುತ್ತೆ. ಹಿಂದೆ ಸರ್ಫರಾಜ್ ಅವರ ತೂಕ ಮತ್ತು ಅಂತಾರಾಷ್ಟ್ರೀಯ ದರ್ಜೆಯ ಬೌಲಿಂಗ್ ಎದುರಿಸುವ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳಿದ್ವು. ಆದರೆ ಇಂಗ್ಲೆಂಡ್ ವಿರುದ್ಧದ ಮೂರು ಟೆಸ್ಟ್ಗಳಲ್ಲಿ ಐವತ್ತರ ಸರಾಸರಿಯಲ್ಲಿ ಮುನ್ನೂರ ಐವತ್ತು ರನ್, ನ್ಯೂಜಿಲೆಂಡ್ ವಿರುದ್ಧ ಶತಕ, ಇಂಗ್ಲೆಂಡ್ ಲಯನ್ಸ್ ವಿರುದ್ಧ ತೊಂಬತ್ತೆರಡು ರನ್ ಮತ್ತು ಅಭ್ಯಾಸ ಪಂದ್ಯದಲ್ಲಿ ಜಸ್ಪ್ರೀತ್ ಬೂಮ್ರಾ, ಮೊಹಮ್ಮದ್ ಸಿರಾಜ್ ಅವರಂತಹ ಬೌಲರ್ಗಳ ಎದುರು ಅಜೇಯ ನೂರ ಎರಡು ರನ್ ಗಳಿಸುವ ಮೂಲಕ ಈ ಎಲ್ಲ ಟೀಕೆಗಳಿಗೆ ಅವರು ಬ್ಯಾಟ್ನಿಂದಲೇ ಉತ್ತರ ನೀಡಿದ್ರು.
ಈಗ ಅವರು ತಮ್ಮ ದೇಹ ತೂಕವನ್ನು ಇಳಿಸಿಕೊಂಡಿದ್ದಾರೆ. ಹಾಗಾದ್ರೆ ಆಯ್ಕೆ ಸಮಿತಿಯ ವಾದ ಏನು? ಮುಖ್ಯ ಆಯ್ಕೆಗಾರ ಅಜಿತ್ ಅಗರ್ಕರ್ ಕೆಲವೊಮ್ಮೆ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ವಿರಾಟ್ ಕೊಹ್ಲಿ ಅನುಪಸ್ಥಿತಿಯಲ್ಲಿ ಅನುಭವದ ಕೊರತೆ ನೀಗಿಸಲು ದೇಶೀಯ ಕ್ರಿಕೆಟ್ನಲ್ಲಿ ಸಾಕಷ್ಟು ರನ್ ಗಳಿಸಿರುವ ಕರುಣ್ ನಾಯರ್ ಅವರನ್ನ ಆಯ್ಕೆ ಮಾಡಿದ್ದೇವೆ. ನಾವು ಐವತ್ತು ಆಟಗಾರರನ್ನ ಆಯ್ಕೆ ಮಾಡೋಕೆ ಸಾಧ್ಯವಿಲ್ಲ ಅಂತ ಸಮರ್ಥಿಸಿಕೊಂಡಿದ್ರು. ಇನ್ನೊಂದು ಪ್ರಮುಖ ಕಾರಣ ಫಿಟ್ನೆಸ್. ವೆಸ್ಟ್ ಇಂಡೀಸ್ ವಿರುದ್ಧದ ಸರಣಿಗೆ ಸರ್ಫರಾಜ್ ಸಂಪೂರ್ಣವಾಗಿ ಫಿಟ್ ಇರಲಿಲ್ಲ ಮತ್ತು ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯಿಂದ ಅವರಿಗೆ ಅನುಮತಿ ಸಿಕ್ಕಿರಲಿಲ್ಲ ಅಂತ ಹೇಳಲಾಯಿತು. ಆದರೆ ಆಯ್ಕೆ ಸಮಿತಿ ಸೆಪ್ಟೆಂಬರ್ ಇಪ್ಪತ್ತೈದರಂದು ತಂಡವನ್ನ ಪ್ರಕಟ ಮಾಡಿದ್ರೆ ಸರ್ಫರಾಜ್ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಫಿಟ್ನೆಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ರು. ಇತರ ಆಟಗಾರರಿಗೆ ಸಿಗುವ ಫಿಟ್ನೆಸ್ಗೆ ಒಳಪಟ್ಟು ಆಯ್ಕೆ ಎಂಬ ನಿಯಮ ಸರ್ಫರಾಜ್ಗೆ ಯಾಕೆ ಅನ್ವಯ ಆಗ್ಲಿಲ್ಲ ಅನ್ನೋದು ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಬಗ್ಗೆ ಮಾಜಿ ಕ್ರಿಕೆಟಿಗ ಅತುಲ್ ವಾಸನ್, ಒಬ್ಬ ರಾಜಕೀಯ ಪಕ್ಷದ ವಕ್ತಾರರು ಈ ರೀತಿ ಹೇಳಿಕೆ ನೀಡಿರೋದು ನಾಚಿಕೆಗೇಡಿನ ಸಂಗತಿ. ನಮ್ಮ ನೆರೆಯ ದೇಶಗಳಲ್ಲಿ ಧರ್ಮದ ಆಧಾರದಲ್ಲಿ ಆಟಗಾರರನ್ನ ನಡೆಸಿಕೊಂಡ ರೀತಿ ನಮಗೆ ತಿಳಿದಿದೆ, ಆದರೆ ಭಾರತದಲ್ಲಿ ಹಾಗೆಂದೂ ಆಗಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಒಂದು ಸಂದರ್ಶನದಲ್ಲಿ ಆಗಿನ ನಾಯಕ ರೋಹಿತ್ ಶರ್ಮಾ, ನೀವು ಯಾರೊಂದಿಗೆ ಡಿನ್ನರ್ ಹೋಗೋಕೆ ಬಯಸ್ತೀರಿ ಅಂತ ಕೇಳಿದಾಗ ಅವರು ಯಾವುದೇ ಸೆಲೆಬ್ರಿಟಿಗಳ ಹೆಸರನ್ನ ಹೇಳ್ದೆ ನನ್ನ ಗಾರ್ಡನ್ ಹುಡುಗರಾದ Sarfaraz Khan, ಶುಭ್ಮನ್ ಗಿಲ್, ಧ್ರುವ್ ಜುರೇಲ್ ಮತ್ತು ಯಶಸ್ವಿ ಜೈಸ್ವಾಲ್ ಅಂತ ಹೇಳಿದ್ರು. ಇದು ತಂಡದ ಹಿರಿಯ ಆಟಗಾರರಿಗೆ ಸರ್ಫರಾಜ್ ಮೇಲಿರುವ ಗೌರವವನ್ನ ತೋರಿಸುತ್ತೆ. ಒಟ್ಟಾರೆಯಾಗಿ Sarfaraz Khan ಪ್ರಕರಣ ಕಗ್ಗಂಟಾಗಿದೆ. ಒಂದ್ ಕಡೆ ಅವರ ಬ್ಯಾಟ್ನಿಂದ ರನ್ಗಳ ಸುರಿಮಳೆ ಹರಿತಿದೆ, ಇನ್ನೊಂದು ಕಡೆ ಆಯ್ಕೆ ಸಮಿತಿಯಿಂದ ನಿರಂತರ ನಿರ್ಲಕ್ಷ್ಯ ಎದುರಾಗ್ತಾ ಇದೆ. ಆಯ್ಕೆ ಸಮಿತಿ ಸ್ಪಷ್ಟ ಮತ್ತು ಪಾರದರ್ಶಕ ಸಂವಹನವನ್ನ ನಿರ್ವಹಿಸುವಲ್ಲಿ ವಿಫಲವಾದ ಕಾರಣ ರಾಜಕೀಯ ಮತ್ತು ಧಾರ್ಮಿಕ ಆರೋಪಗಳು ಕೇಳಿಬಂದಿವೆ. ಕಳೆದ ಐದು ವರ್ಷಗಳಲ್ಲಿ ನೂರ ಹತ್ತಕ್ಕಿಂತ ಹೆಚ್ಚು ಸರಾಸರಿ ಹೊಂದಿರುವ ಆಟಗಾರನಿಗೆ ಅವಕಾಶ ಸಿಗದೇ ಇದ್ರೆ ಇನ್ಮುಂದೆ ಹೇಗ್ ಸಿಗತ್ತೆ ಅನ್ನೋದು ಯಕ್ಷ ಪ್ರಶ್ನೆ. ಈ ವಿವಾದ ಭಾರತೀಯ ಕ್ರಿಕೆಟ್ನ ಆಯ್ಕೆ ಪ್ರಕ್ರಿಯೆಯ ಮೇಲೆ ಕಪ್ಪು ಚುಕ್ಕಿಯಾಗಿದ್ದು, ಒಬ್ಬ ಪ್ರತಿಭಾವಂತ ಆಟಗಾರನ ಮನೋಸ್ಥೈರ್ಯವನ್ನ ಕುಗ್ಗಿಸುವ ಅಪಾಯ ಇದೆ. ಇದು ಕೇವಲ ಕ್ರಿಕೆಟ್ನ ತರ್ಕದ ವೈಫಲ್ಯನ, ಸಂವಹನದ ಕೊರತೇನ ಅಥವಾ ಇದಕ್ಕೂ ಮೀರಿದ ಅಹಿತಕರ ಸತ್ಯಗಳು ಅಡಗಿದೆಯಾ ಅನ್ನೋದನ್ನ ಕಾಲವೇ ಉತ್ತರಿಸಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.